ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು ಒಂದು ತುಂಬ ಸುಲಭವಾದಂಥ ಒಂದು ಉಸುರುಳಿ ಅಂತಾರೆ ನಮ್ಮ ಕಡೆ, ಕಡಲೆಕಾಳು ಉಸುರುಳಿ ಅಂತ ಕರೀತಾರೆ. ಇದನ್ನ ದೇವಸ್ಥಾನದಲ್ಲಿ ಹೆಚ್ಚಿಗೆ ಕೊಡ್ತಾರೆ ಪ್ರಸಾದ ರೂಪವಾಗಿ. ಇದು ಗುರುವಾರ ಸಾಯಿ ಬಾಬಾ ಅವರ ಒಂದು ವ್ರತ ಮಾಡೋರು, ಪೂಜೆ ಮಾಡೋರು ಸಹ ಇದನ್ನ ಪ್ರಸಾದ ರೂಪದಲ್ಲಿ ಮನೆಯಲ್ಲಿ ಮಾಡಿ ನೈವೇದ್ಯ ಮಾಡ್ತಾರೆ. ಯಾವುದೇ ದೇವರಿಗಾಗಲಿ ಗುರುಗಳಿಗೆ ಇದನ್ನ ಮಾಡ್ತಾರೆ. ಇಲ್ಲಿ ನಾನು ಕಡಲೆಕಾಳನ್ನು ರಾತ್ರಿ ನೆನೆಸಿಟ್ಟಿದ್ದೆ. ಬೆಳಗ್ಗೆ ನೀಟಾಗಿ ತೊಳೆದು ಎರಡು ಸಲ ಕುಕ್ಕರಲ್ಲಿ ಹಾಕಿ 2 ವಿಷಲನ್ನು ಉಪ್ಪು ಹಾಕಿಬಿಟ್ಟು ಸ್ವಲ್ಪ 1/4 ಸ್ಪೂನ್ ಉಪ್ಪನ್ನು ಹಾಕಿ ಕುದಿಸ್ಕೊಂಡಿದ್ದೀನಿ. 2 ವಿಷಲ್ ಬೇಕು, ಯಾಕೆಂದರೆ ಕಾಳು ಸ್ವಲ್ಪ ಗಟ್ಟಿ ಇರೋದ್ರಿಂದ ಇದು ಚೆನ್ನಾಗಿ ಬೇಯಬೇಕು. ಈಗ ನಂತರ ನಾನು ಒಂದು ಜಾಲರಿ ಇರೋವಂಥ, ಒಂದು ಹೋಲ್ ಇರೋವಂಥ ಪಾತ್ರೆಗೆ ಹಾಕಿಬಿಟ್ಟು, ಜಾಲರಿ ಪಾತ್ರೆ ಅಂತಾರೆ ನಮ್ಮ ಕಡೆ, ಇದಕ್ಕೆ ಹಾಕಿದಾಗ ನೀರೆಲ್ಲ ಕೆಳಗೆ ಹೋಗಿ ಗಟ್ಟಿ ಕಾಳು ಮೇಲೆ ಇರುತ್ತೆ. ಈಗ ನಾವು ಒಂದು ಸಣ್ಣದಾಗಿ ಒಂದು ಒಗ್ಗರಣೆಯನ್ನು ಇದಕ್ಕೆ ಕಾಳಿಗೆ ಕೊಡಬೇಕು. ತುಂಬ ರುಚಿ ಇರುತ್ತೆ. ನಾವು ಈರುಳ್ಳಿ ಬೆಳ್ಳುಳ್ಳಿ ಯಾವುದನ್ನು ಇಲ್ಲಿ ಬಳಸ್ತಾ ಇಲ್ಲ. ದೇವರ ಪೂಜೆಗೆ ಒಂದು ಹಬ್ಬ ಹರಿದಿನಗಳಲ್ಲಿ ಬೇಗ ನಮಗೆ ಇದು ಪಲ್ಯ ಬೇಕು ಅಂದರೆ ತಕ್ಷಣ ಇದನ್ನ ಕಾಳನ್ನು ನೆನೆ ಹಾಕಿದ್ರೆ ತುಂಬ ಬೇಗ ಪಲ್ಯ ಆಗುತ್ತೆ. ಯಾವುದೇ ಹೆಚ್ಚು ಅಂಥ ತರಕಾರಿಗಳನ್ನು ಹೆಚ್ಚು ಅಂಥದ್ದು ಏನಿರಲ್ಲ ಇಲ್ಲಿ. ಮತ್ತು ತುಂಬ ರುಚಿಯಾಗಿರುತ್ತೆ ಇದು. ಮೊಸರನ್ನ ಜೊತೆ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಇದನ್ನ ವಿಘ್ನೇಶ್ವರ ಸ್ವಾಮಿಗೆ ನೈವೇದ್ಯ ಮಾಡ್ತಾರೆ. ಕಡಲೆಕಾಳು ತುಂಬ ಶ್ರೇಷ್ಠ ಅಂತ. ಹಸಿ ಕಡಲೆಕಾಳನ್ನು ನೀಟಾಗಿ ಅದನ್ನ ಹಾರ ಮಾಡಿ ಹಾಕ್ತಾರೆ. ಏನಾದರೂ ಹರಕೆ ಇದ್ದರೆ ಗಣೇಶನಿಗೆ. ತುಂಬ ಒಳ್ಳೆ ರುಚಿಯಾದಂಥ ಒಂದು ಕಾಳಿನ ಪಲ್ಯ ಇದು. ಡಯಟ್ ಮಾಡೋರಿಗೂ ತುಂಬ ಒಳ್ಳೆಯದು. ಕಡಲೆಕಾಳು ಪಲ್ಯ ಕಾಳನ್ನು ಬೇಯಿಸಿ ಉಪ್ಪು ಹಾಕ್ಬಿಟ್ಟು ತಿನ್ಬೋದು. ಕಾಳುಗಳು ಆದಷ್ಟು ಒಂದು ನಾವು ಸಿಪ್ಪೆ ಸಮೇತ ಸಾಂಬಾರುಗಳಲ್ಲಿ ತುಂಬ ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ಇಲ್ಲಿ ನಾನು ಸಾಸಿವೆಯನ್ನು ಹಾಕಿದ ತಕ್ಷಣ ಎಣ್ಣೆಗೆ ನಂತರ ಹಸಿಮೆಣಸಿನ್ಕಾಯನ್ನು ಹೆಚ್ಚಿ ನಂತರ ಕರಿಬೇವನ್ನು ಹಾಕಿ ಚೆನ್ನಾಗಿ ಅದನ್ನ ಒಂದು ಕಂದಿಸ್ತಾ ಇದ್ದೀನಿ ಒಗ್ಗರಣೆಯಲ್ಲಿ. ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಬೇಕು ಈ ಪಲ್ಯದಲ್ಲಿ, ತುಂಬ ರುಚಿ ಕೊಡುತ್ತೆ ಅದು. ಸಣ್ಣ ಉರಿಯಲ್ಲೇ ಇಟ್ಕೋಬೇಕಾಗತ್ತೆ ನಾವು ಇಲ್ಲಿ, ಯಾಕೆಂದರೆ ಸೀದ್ಬಿಡುತ್ತೆ ಎಲ್ಲ. ಯಾಕೆಂದರೆ ಕರಿಬೇವು ಬೇಗ ಬೇಯುತ್ತೆ, ಹಸಿಮೆಣಸಿನ್ಕಾಯಿ ಬೇಗ ಇದಾಗುತ್ತೆ. ಎಣ್ಣೆನೂ ಸಹ ನಾನಿಲ್ಲಿ ಕಡಿಮೆ ಹಾಕಿದ್ದೀನಿ. ನಾವು ಶೇಂಗಾ ಎಣ್ಣೆ ಯೂಸ್ ಮಾಡೋದ್ರಿಂದ ಗಾಣದ ಎಣ್ಣೆ ತುಂಬ ರುಚಿ ಕೊಡುತ್ತೆ. ಆದರೆ ಎಣ್ಣೆ ಪ್ರಮಾಣ ಕಡಿಮೆ ಹಾಕಬೇಕು ಸ್ನೇಹಿತರೆ, ಗಾಣದ ಎಣ್ಣೆ ಹೆಚ್ಚಿಗೆ ಹಾಕಲೇಬಾರ್ದು. ತುಂಬ ರುಚಿ ಇರುತ್ತೆ. ಕಡಿಮೆ ಹಾಕಿ ಮಾಡಿದಾಗ ಗಾಣದೆಣ್ಣೆ ತುಂಬ, ನೀವು ರಿಫೈನ್ಡ್ ಆಯಿಲು ಜಾಸ್ತಿ ಹಾಕಿದ್ರೂ ಅದು ರುಚಿ ಕೊಡೋದಿಲ್ಲ. ಗಾಣದೆಣ್ಣೆ ತುಂಬ ರುಚಿ ಕೊಡುತ್ತೆ, ಆರೋಗ್ಯಕ್ಕೂ ಸಹ ಒಳ್ಳೆಯದು. ಇಲ್ಲಿ ನಾನು 1/4 ಸ್ಪೂನ್ ಉಪ್ಪನ್ನು ಹಾಕಿದ್ದೀನಿ. ಮತ್ತು ಯಾಕೆ ಅಂದರೆ ಕಡಲೆಕಾಳಿಗೆ ನಾವು ಉಪ್ಪು ಹಾಕಿ ಬೇಯಿಸಿರೋದ್ರಿಂದ ಮತ್ತೆ ಉಪ್ಪಾದರೆ ಕಷ್ಟ.
ಮತ್ತು ಕಡಿಮೆ ಆದರೆ ಹಾಕ್ಕೋಬೋದು, ಜಾಸ್ತಿ ಆದರೆ ಅದು ತಿನ್ನೋಕ್ಕೆ ಆಗೋದಿಲ್ಲ. ಇದು ಎಲ್ಲ ದೇವರ ನೈವೇದ್ಯಕ್ಕೆ, ವಿಶೇಷವಾದಂಥ ಹಬ್ಬಗಳಿಗೆ ಮತ್ತು ನಾವು ಯಾವುದಾದ್ರೂ ದೇವಸ್ಥಾನದ ಮುಂದೆ ಪ್ರಸಾದ ರೂಪದಲ್ಲಿ ಮಾಡಿ ಆ ಜನರಿಗೆ ಕೊಡ್ಬೋದು, ಮಕ್ಕಳಿಗೆ ಕೊಡ್ಬೋದು. ಇದು ತುಂಬ ಒಳ್ಳೆಯದು. ಸಂಜೆ ಮಕ್ಕಳು ಶಾಲೆಯಿಂದ ಬಂದಾಗೂ ಸಹ ನಾವು ಇದನ್ನ ಸ್ನ್ಯಾಕ್ಸ್ ಥರ ಮಾಡಿಕೊಡ್ಬೇಕು. ಆರಾಮಾಗಿ ಇಷ್ಟಪಡ್ತಾರೆ ಮಕ್ಕಳು, ಕಾಳುಗಳನ್ನು ತಿಂತಾರೆ ಈ ರೂಪದಲ್ಲಿ. ಆದರೆ ಹಸಿಮೆಣಸಿನ್ಕಾಯಿ ಒಂದೋ ಎರಡೋ ಹಾಕಬೇಕಾಗತ್ತೆ ನಾವು, ಯಾಕೆಂದರೆ ಮಕ್ಕಳು ತಿನ್ನೋದಿಲ್ಲಲ್ಲ. ಹಾಗಾಗಿ ಇವತ್ತು ನಾನು ಕಡಲೆಕಾಳು ಉಸುಳಿ ಮಾಡ್ತಾಯಿದ್ದೀನಿ. ನಮಗೆ ಸಾಂಬಾರಿತ್ತು, ಸೊಪ್ಪಿನ ಸಾರು ಜೊತೆಗೆ ಒಂದು ಪಲ್ಯ ಇರಲಿ ಅಂತ ಹೇಳಿ ಇವತ್ತು ನಾನು ಮಾಡ್ತಾಯಿದ್ದೀನಿ. ಇವತ್ತು ಮಧ್ಯಾಹ್ನದ ಊಟಕ್ಕೆ ನಮಗೆ ಮಾಮೂಲಿ ಅನ್ನ, ಸೊಪ್ಪಿನ ಸಾರು ಜೊತೆ ಇದೊಂದು ಪಲ್ಯನ ತುಂಬ ಒಂದು ಬೇಗ ಆಗೋಂಥ ಒಂದು ಪಲ್ಯ ಅಲ್ವಾ, ಹಾಗಾಗಿ ಇವತ್ತು ನಾನು ಇದನ್ನ ಉಸುಳ್ಳಿ ಅಂತಲೂ ಸಹ ಅಂತಾರೆ. ತುಂಬ ಒಳ್ಳೆಯದು ಇದು ಆರೋಗ್ಯಕ್ಕೆ, ಡಯಟ್ ಮಾಡೋರ್ಗೂ ತುಂಬ ಒಳ್ಳೆಯದು ಸ್ನೇಹಿತರೆ. ಆದರೆ ಇಲ್ಲಿ ಎಣ್ಣೆನ ಅವರು ಸ್ಕಿಪ್ ಮಾಡ್ಬೋದು ಬೇಕಾದರೆ, ಇಲ್ಲಾಂದರೆ ಕಾಯಿ ತುರಿ, ಉಪ್ಪು, ಕಾಳು ಬೇಯಿಸಿರೋದನ್ನು ಹಾಕ್ಕೊಂಡು ತಿನ್ಬೋದು ಡಯಟ್ ಮಾಡೋರಾದರೆ. ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಗಾಣದೆಣ್ಣೆ ಒಂದೆರಡು ಸ್ಪೂನ್ ಹಾಕ್ಕೊಂಡ್ರೆ ಅವರಿಗೆ ತುಂಬ ರುಚಿ, ಒಂದು ಹೊಟ್ಟೆ ತುಂಬುತ್ತೆ ಅವರಿಗೆ. ಮಧ್ಯಾಹ್ನ ಇದನ್ನ ತಿಂದುಬಿಟ್ರೆ ಅವರಿಗೆ ಲಂಚ್ ಟೈಪ್ ಆಗುತ್ತೆ, ಹೊಟ್ಟೆ ಎಲ್ಲ ತುಂಬ ಒಂಥರ ಸಫಿಷಿಯೆಂಟ್ ಆಹಾರ ಆಗುತ್ತೆ, ಹೊಟ್ಟೆ ಹಶುವಾಗೋದೇ ಇಲ್ಲ. ಇದು ಇಷ್ಟು ಸ್ವಲ್ಪ ತಿಂದರೆ ಸಾಕು ಸ್ನೇಹಿತರೆ, ತುಂಬ ಒಂದು ಹೊಟ್ಟೆ ತುಂಬ್ದಂಗೆ ಆಗುತ್ತೆ. ಒಂದು ಬೌಲ್ ಕಾಳನ್ನು ಮಧ್ಯಾಹ್ನ ತಿಂದರೆ ಇದು ಬೇರೆ ನಮ್ಗೆ ಅನ್ನ ಬೇಕು, ಸಾರು ಬೇಕು, ಬೇರೆ ಬೇಕು ಅಂತ ಅನಿಸೋದೇ ಇಲ್ಲ. ತುಂಬ ಹೊಟ್ಟೆ ಬೇಗ ತುಂಬೋದಂಗೆ ಅನಿಸುತ್ತೆ ನಮಗೆ. ಆದರೆ ನನಗಂತೂ ತುಂಬ ಇಷ್ಟ ಈ ಪಲ್ಯ, ಎಲ್ಲರಿಗೂ ನಮ್ಮ ಮನೇಲಿ ಇಷ್ಟ. ಗಣೇಶ ಹಬ್ಬಕ್ಕೆ ನಾವು ಇದನ್ನ ಮತ್ತು ಗುರುಗಳ ಯಾವುದೇ ಪೂಜೆ ಇದ್ದರೂ ಈ ಪಲ್ಯ ನಾವು ಮಿಸ್ ಮಾಡೋದಿಲ್ಲ. ತುಂಬ ಒಳ್ಳೆಯದು ಇದು. ಹಂಗಾಗಿ ಇವತ್ತು ನಾನು ಮಧ್ಯಾಹ್ನ ಊಟಕ್ಕೆ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣದಾಗಿ ಹೆಚ್ಚಿ ನಾವು ಕಾಳಿನ ಒಂದು ಮೇಲೆ ಹಾಕಬೇಕಾಗತ್ತೆ. ಈಗ ನಾನು ಗ್ಯಾಸನ್ನು ಆಫ್ ಮಾಡ್ಕೊಂಡಿದ್ದೀನಿ. ಗ್ಯಾಸ್ ಪಲ್ಯ ಎಲ್ಲ ಚೆನ್ನಾಗಿ ಅದು ಕುದ್ದ ನಂತರ ಗ್ಯಾಸನ್ನು ಆಫ್ ಮಾಡಿದ್ಮೇಲೆ ನಾವು ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ, ಫ್ರೆಶ್ ಕಾಯಿ ತುರಿ ಇರಬೇಕು ಸ್ನೇಹಿತರೆ. ಇದಕ್ಕೆ ಮಾತ್ರ ಕಾಯನ್ನು ನಾವು ಅವಾಗೇ ತುರಿದ್ಬಿಟ್ಟು, ಕಾಯಿ ಒಡೆದು ಅವಾಗೇ ತುರಿದು ಪಲ್ಯಕ್ಕೆ ಹಾಕಿದ್ರೆ ತುಂಬ ರುಚಿ ಕೊಡುತ್ತೆ ಸ್ನೇಹಿತರೆ. ಹಳೆ ಕಾಯಿ ಹಾಕ್ಬಾರ್ದು ಇದಕ್ಕೆ. ಈ ಮೇಯ್ನು ಕಾಯಿ, ಕೊತ್ತಂಬರಿ ಸೊಪ್ಪು ತುಂಬ ರುಚಿ ಕೊಡುತ್ತೆ ಈ ಕಾಳಿನ ಪಲ್ಯಕ್ಕೆ. ಅವೆರಡೂ ಮಿಸ್ ಮಾಡಲೇಬಾರ್ದು ನಾವು. ನಾನು ಇಲ್ಲಿ ಗ್ಯಾಸನ್ನು ಆಫ್ ಮಾಡಿಬಿಟ್ಟಿದ್ದೀನಿ. ಒಲೆ ಉರಿ ಇರಬಾರ್ದು ನಾವು ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ಹಾಕಿದಾಗ, ಯಾಕೆಂದರೆ ಇದನ್ನ ಕುದಿಸೋ ಅವಶ್ಯಕತೆ ಇಲ್ಲ. ನಾವು ಆ ಬಿಸಿಗೆ ಕಾಯಿ ಆ ಒಂದು ವಿಶೇಷವಾದಂಥ ರುಚಿ ಬರುತ್ತೆ. ಕಾಯಿ ಹಾಕಿದ ನಂತರ ಮತ್ತೆ ಕುದಿಸ್ಬಾರ್ದು ಇದನ್ನ. ನಾನಿವತ್ತು ಒಂದೇ ದಿನಕ್ಕೋಸ್ಕರ ಮಾಡ್ತಾಯಿದ್ದೀನಿ ಇದನ್ನ. ಬೇಕು ಅಂದರೆ ನೀವು ಫ್ರಿಜ್ಜಲ್ಲಿ ಇಟ್ಕೋಬೋದು, ಯಾಕೆಂದರೆ ಬೆಳಗ್ಗೆಗೆ ಬರಲ್ಲ ಇದು. ಯಾಕೆಂದರೆ ನಾವು ಮತ್ತೆ ಕಾಯಿ ಹಾಕಿದ್ಮೇಲೆ ಫ್ರೈ ಮಾಡೋದಿಲ್ಲ, ಹಂಗಾಗಿ ಈ ರುಚಿ ಹೋಗ್ಬಿಡುತ್ತೆ. ನಾವು ಕಾಯಿ ಫ್ರೈ ಮಾಡಿದ್ರೆ ರುಚಿ ಹೋಗ್ಬಿಡುತ್ತೆ. ನಾನಿಲ್ಲಿ ಗ್ಯಾಸ್ ಆಫ್ ಮಾಡಿದ್ದೀನಿ.
ಆಫ್ ಮಾಡಿದ ನಂತರ ನಾವು ಕೊತ್ತಂಬರಿ ಸೊಪ್ಪು ಮತ್ತು ಕಾಯನ್ನು ಹಾಕಬೇಕು. ಕೊನೆಯದಾಗಿ ಇದಕ್ಕೆ ನಿಂಬೆಹಣ್ಣನ್ನು ನಾವು ಹಾಕಬೇಕಾಗತ್ತೆ. ನಿಂಬೆಹಣ್ಣು ಯಾವಾಗ ಹಾಕಬೇಕಪ್ಪ ಅಂದರೆ ಊಟಕ್ಕೆ ನಾವು ಬಡಿಸ್ತೀವಿ, ಊಟ ಮಾಡ್ತಾರೆ. ಇಲ್ಲಿ ನಾನು ಮಾಡ್ತಾಯಿರೋದು 12 ಗಂಟೆ. ಇವಾಗ ನಾವು ಊಟ ಮಾಡೋದು ಮಧ್ಯಾಹ್ನ 3 ಗಂಟೆ ಆಗುತ್ತೆ, ಇಲ್ಲ 2:30 ಆಗುತ್ತೆ. ನಮ್ಮದು ಟೈಮಿಂಗ್ಸ್ ಇಲ್ಲ, ಹಂಗಾಗಿ ನಾನು ನಿಂಬೆಹಣ್ಣು ಇವಾಗೆ ಹಾಕೋದಿಲ್ಲ. ಊಟ ಮಾಡೋ ಟೈಮಲ್ಲಿ ನಾವು ನಿಂಬೆಹಣ್ಣನ್ನು ಹಾಕ್ತೀವಿ. ಈಗ ನಾನು ಹಾಕೋದಿಲ್ಲ ಸ್ನೇಹಿತರೆ, ಹಾಗೆ ಇಟ್ಟಿರ್ತೀನಿ. ನಾನು ಇವಾಗ ನನಗೆ ಟೇಸ್ಟಿಗೋಸ್ಕರ ನಾನು ಸ್ವಲ್ಪ ಕಾಳನ್ನು ಒಂದು ಹಾಕ್ಕೊಂಡು ತಿಂತೀನಿ. ಇವಾಗ ನನಗೆ ತುಂಬ ಇಷ್ಟ ಇದು ಪಲ್ಯ. ಮಧ್ಯಾಹ್ನ ನಂದು ಇವತ್ತು ಊಟ ಮುಗೀತು ಅಂತ ಅನ್ಕೋಬೋದು ನಾನು ತುಂಬ, ಯಾಕೆಂದರೆ 12 ಗಂಟೆ ಅಲ್ವ ಇವಾಗ. ಹಾಗಾಗಿ ನಾನು ಟೇಸ್ಟ್ ತುಂಬ ಚೆನ್ನಾಗಿತ್ತು ಪಲ್ಯ. ಹಾಗಾಗಿ ನಾನು ಇದನ್ನ ಸ್ನ್ಯಾಕ್ಸ್ ಥರ ನಾನು ತಿಂತಾಯಿದ್ದೀನಿ ಇವಾಗ. ನಿಮಗೂ ಸಹ ತೋರಿಸ್ತೀನಿ. ತುಂಬ ರುಚಿ ಕೊಡುತ್ತೆ ಪಲ್ಯ. ನೀವು ಮಕ್ಕಳಿಗೂ ಮಾಡಿಕೊಡ್ಬೋದು, ನಿಮ್ಮ ಮನೇಲಿ ಎಲ್ಲರೂ ತಿನ್ಬೋದು. ಇದು ಕಾಳುಗಳನ್ನು ನೆನೆಸಿ ಸಾಂಬಾರನ್ನು ಮಾಡೋದು, ಮೊಳಕೆ ಬರೆಸಿ ಮಾಡೋದು, ಪಲ್ಯಗಳನ್ನು ಮಾಡೋದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ನಾನು ಇವತ್ತಿನ ಒಂದು ರೆಸಿಪಿನ ನಿಮ್ಮ ಹತ್ರ ನಾನು ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ವಿಡಿಯೋ ನಿಮಗೆ ಇಷ್ಟವಾಯಿತು ಅಂತ ನನ್ನ ಭಾವನೆ. ನನ್ನ ಮೊಬೈಲು ಸರಿ ಇಲ್ಲ ಅಂತ ಹೇಳಿದ್ದೆ ನಿಮಗೆ. ಮೊಬೈಲು ರಿಪೇರಿ ಆಯಿತು ಸ್ನೇಹಿತರೆ, ಸರಿ ಮಾಡಿಸ್ಕೊಂಡೆ. ಈಗ ಮೊದಲನೇ ವಿಡಿಯೋ ಹಾಕ್ತಾಯಿದ್ದೀನಿ, ಅಪ್ಲೋಡ್ ಇವಾಗ ಆಯಿತು. ಸ್ನೇಹಿತರೆ, ವಿಡಿಯೋ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಹೊಸಬ್ರು ಯಾರಾದರೂ ಬಂದಿದ್ದರೆ ದಯವಿಟ್ಟು ಬೆಂಬಲವನ್ನು ಕೊಡಿ. ನೀವು ಹೊಸಬ್ರಾಗಿದ್ದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಕಾಮೆಂಟಲ್ಲಿ ಹೇಳಿ. ಗಾಳಿ ತುಂಬ ಚೆನ್ನಾಗಿ ಬರ್ತಾಯಿತ್ತು, ಹಾಗಾಗಿ ಇಲ್ಲೇ ಕೂತ್ಕೊಂಡೆ. ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳನ್ನು ತಿಳಿಸ್ತೀನಿ ಸ್ನೇಹಿತರೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.